Welcome to R D C BHARAVASE. July twenty twenty four international affairs ಏನೇನಾಗಿದೆ ಅದ್ರ ಮೇಲೆ ಕರೆಂಟ್ ಅಫೇರ್ಸ್ ವಿಡಿಯೋ ಇದೆ. ಸೊ ಇದೇ ರೀತಿಯಾದ ವಿಡಿಯೋಗಳಿಗೆ please do like, share and subscribe to our channel. So let us begin. Khan Quest, it is a multinational military exercise. ಇದು ನಡೆದಿದ್ದು ಮಂಗೋಲಿಯಾದಲ್ಲಿ, ಮಂಗೋಲಿಯಾದಲ್ಲೇ ನಡೆಯುತ್ತೆ. ಸೊ ಈ ಟೈಮ್ ಮಂಗೋಲಿಯಾದಲ್ಲಿ ಉಲಾನ್ ಬಾತಾರ್ ಅನ್ನೋ ಸ್ಥಳದಲ್ಲಿ ಈ ಖಾನ್ ಕ್ವೆಸ್ಟ್ ಅನ್ನೋದು ನಡೆದಿದೆ. ಇಂಡಿಯಾ ಕೂಡ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿದೆ. ನೆಕ್ಸ್ಟ್ ಟಾಪಿಕ್ ಬಂದು ಮಾರ್ಸ್ ಮಿಷನ್ ಅಲ್ಲಿ ನ್ಯಾಸಾ ಪರ್ಸೆವರೆನ್ಸ್ ರೋವರ್ ಅನ್ನ ಕಳಿಸಿತ್ತು. ಪರ್ಸೆವರೆನ್ಸ್ ರೋವರ್ ಅನ್ನ ನ್ಯಾಸಾ ಕಳಿಸಿದ್ದು ಜೆಜೆರೋ ಕ್ರೇಟರ್ ಅನ್ನ ಒಳಗಡೆ ಎಲ್ಲ ಏನಿದೆ ಅಂತ ಸಂಶೋಧನೆ ಮಾಡೋದಕ್ಕೆ, to do research in Jezero crater. So Perseverance rover now in Jezero crater, it has found a waterfalls known as your Cheyava. Cheyava waterfalls ಅನ್ನ ಅದು ಕಂಡಿಡ್ದಿದೆ. ವಾಟರ್ ಫಾಲ್ಸ್ ಅಂದ್ರೆ ವಾಟರ್ ಹರಿತಾ ಇಲ್ಲ, ಹಿಂದೆ ಹರಿತಾ ಇತ್ತು. ಸೊ ಚಯಾವಾ ಫಾಲ್ಸ್ ಅನ್ನ ಕಂಡಿಡ್ದಿದೆ ಅಲ್ಲಿ. ಈ ಚಯಾವಾ ಫಾಲ್ಸ್ ಅನ್ನೋದು ಸೃಷ್ಟಿಯಾಗಿದ್ದಿದ್ದು ನೆರೆತ್ವಾ ವ್ಯಾಲಿಸ್ ಅನ್ನೋ ಒಂದು ಪುರಾತನ ನದಿಯಿಂದ. So there was one ancient river known as your Neretva Vallis. So this river had created Cheyava waterfalls. So that waterfalls remains have been found by your NASA's Perseverance rover in Mars. Very specifically, it is your Jezero crater expedition only. Okay. So next topic ಬಂದು ತೆಲ್ ಉಮ್ ಅಮೇರ್. ಇದು ಇರೋಂಥದ್ದು ಗಾಜಾನಲ್ಲಿ. ಸೊ ಸೇಂಟ್ ಹಿಲಾರಿಯನ್ ಮೊನಾಸ್ಟ್ರಿ ಅಂತಾನೂ ಕರೀತಾರೆ ಇದನ್ನ. ಸೊ ತೆಲ್ ಉಮ್ ಅಮೇರ್ ಅನ್ನ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ ಅಂತ ಹೇಳಿ ಡಿಕ್ಲೇರ್ ಮಾಡಿದ್ದಾರೆ. ಸೊ ಈ ಕಮಿಟಿ, ವರ್ಲ್ಡ್ ಹೆರಿಟೇಜ್ ಕಮಿಟಿ ನಡೆದಿದ್ದು ನ್ಯೂ ಡೆಲ್ಲಿಯಲ್ಲಿ. ಸೊ ಗಾಜಾನಲ್ಲಿರೋ ತೆಲ್ ಉಮ್ ಅಮೇರ್ ಅನ್ನ ವರ್ಲ್ಡ್ ಹೆರಿಟೇಜ್ ಸೈಟ್ ಅಂತ ಡೆಲ್ಲಿಯಲ್ಲಿ it was declared. Okay, so it was declared in Delhi in the forty sixth session of your World Heritage Committee. Next BRICS. BRICS start ಆಗಿದ್ದು ಟೂ ತೌಸಂಡ್ ಸಿಕ್ಸ್ ಅಲ್ಲಿ. Fifteenth BRICS summit twenty twenty two ಅಲ್ಲಿ ಎಕ್ಸ್ಪ್ಯಾನ್ಷನ್ ಆಯಿತು. ಸೊ ಒರಿಜಿನಲಿ ಇದ್ದಿದ್ದು Brazil, Russia, India, China, South Africa. Six new members add ಆಗಿದ್ದಾರೆ ಅದಕ್ಕೆ: Argentina, Ethiopia, Egypt, Iran, Saudi Arabia ಮತ್ತೆ United Arab Emirates U A E. So ಇದು twenty twenty two fifteenth BRICS summit ಅಲ್ಲಿ ಈ ಸಿಕ್ಸ್ ಅಡಿಷನ್ಸ್ ಆಯಿತು. ಈ year theme for the BRICS meetings is strengthening multilateralism for just global development. So ಈ ಇಯರ್ ಫುಲ್ ಈ ಥೀಮ್ ಇರುತ್ತೆ. Twenty twenty four BRICS presidency Russia ನಡೆಸ್ತಾ ಇದೆ ಈ ವರ್ಷ.
Next one, India ಮತ್ತೆ ಯು ಎಸ್ ಎ. ಇಂಡಿಯಾ ಮತ್ತೆ U S A they have signed cultural property agreement. Cultural property agreement ಏನಕ್ಕೆ ಅಂತ ಹೇಳಿದ್ರೆ, ಯಾವ್ದಾದ್ರೂ ಒಂದು ಆಂಟಿಕ್ವಿಟಿ, ಓಕೆ, ಸೊ ಏನ್ಷಿಯಂಟ್ ವಸ್ತು ಏನಾದ್ರೂ ಇರತ್ತೆ, ಕಾರ್ವ್ ಆಗಿರೋದು ಅಥವಾ ಏನಾದ್ರೂ ಒಂದು ವಸ್ತು ಇದ್ರೆ ಏನ್ಷಿಯಂಟ್ ಇಂಡಿಯಾದು ಅಥವಾ ಮೆಡಿವಲ್ ಇಂಡಿಯಾದು, ಅದು ಏನಾದ್ರೂ ಕಳವಾಗಿ ಯು ಎಸ್ ಅಲ್ಲಿ ಪತ್ತೆ ಆದ್ರೆ ಅದನ್ನ ವಾಪಸ್ ಅವರು ಇಂಡಿಯಾಗೆ ಕೊಡ್ಬೇಕು. ಪ್ಲಸ್ ಈ ರೀತಿ ಕಳುವಾಗಿ ಆ ಟ್ರಾಫಿಕಿಂಗ್ ಏನ್ ಹೇಳ್ತೀವಿ ಅದನ್ನ ಸ್ಮಗ್ಲಿಂಗ್ ಏನ್ ಮಾಡ್ತಾರೆ ಅದನ್ನ ತಡೆಗಟ್ಟಬೇಕು. ಸೊ ಅದಕ್ಕಾಗಿ ಕಲ್ಚರಲ್ ಪ್ರಾಪರ್ಟಿ ಅಗ್ರಿಮೆಂಟ್ ಅಂತ ಅದನ್ನ ಮಾಡಿದ್ದಾರೆ. ಇಂಡಿಯಾದ ಯಾವ್ದಾದ್ರು ಯು ಎಸ್ ಎ ಅಲ್ಲಿ ಈ ರೀತಿ ಆಂಟಿಕ್ವಿಟಿ ಏನಾದ್ರೂ ಸಿಕ್ಕಿದ್ರೆ, ಏನ್ಷಿಯಂಟ್ ಕಾರ್ವಿಂಗ್ಸ್ ಆಗ್ಲಿ, ಏನಾದ್ರೂ ಒಂದು ಐಡಲ್ ಆಗ್ಲಿ, ಸೊ ಅವಾಗ it is under this agreement that it has to be given back to India. Next one is NISAR. NISAR ಅಂತ ಹೇಳಿದ್ರೆ NASA ISRO synthetic aperture radar. ಇದು ಒಂದು partnership between NASA and ISRO. ಇದರಲ್ಲಿ ಒಂದು ಅರ್ತ್ ಅಬ್ಸರ್ವೇಷನ್ ಸ್ಯಾಟಲೈಟ್ ಅಂತ ಹೇಳಿ ಲಾಂಚ್ ಮಾಡ್ತಾರೆ. ಸೊ ಈ ಪಾರ್ಟ್ನರ್ಶಿಪ್ ಸೈನ್ ಆಗಿದ್ದು ಟೂ ತೌಸಂಡ್ ಫೋರ್ಟೀನ್ ಅಲ್ಲಿ. ಸೊ ನ್ಯಾಸಾ ಮತ್ತೆ ಇಸ್ರೋ ಇಬ್ರು ಸೇರ್ಕೊಂಡು ಈ ಪ್ರಾಜೆಕ್ಟ್ ಅನ್ನ ಮಾಡ್ತಾ ಇದ್ದಾರೆ. So this is the first satellite to collect radar data in two microwave bandwidths. ಎರಡು ಮೈಕ್ರೋವೇವ್ ಬ್ಯಾಂಡ್ವಿಡ್ತ್ ಅಲ್ಲಿ ಇದು ಡೇಟಾನ ಕಲೆಕ್ಟ್ ಮಾಡ್ತಾ ಇದೆ. ಸೊ ಇದೇ ಫಸ್ಟ್ ಸ್ಯಾಟಲೈಟ್ ಎರಡು ಮೈಕ್ರೋ ಬ್ಯಾಂಡ್ವಿಡ್ತ್ ಅಲ್ಲಿ ಕಲೆಕ್ಟ್ ಮಾಡ್ತಿರೋದು. ಒಂದು ಎಲ್ ಬ್ಯಾಂಡ್ ಅಂತ ಹೇಳ್ತೀವಿ, ಇನ್ನೊಂದು ಎಸ್ ಬ್ಯಾಂಡ್ ಅಂತ ಹೇಳ್ತೀವಿ. ಎಸ್ ಬ್ಯಾಂಡ್ ಅನ್ನ ಇಸ್ರೋದವರು ಡೆವಲಪ್ ಮಾಡಿದ್ದಾರೆ, ಎಲ್ ಬ್ಯಾಂಡ್ ಅನ್ನ ಯು ಎಸ್ ಅವರು ಡೆವಲಪ್ ಮಾಡಿದ್ದಾರೆ. ಸೊ ಬ್ಯಾಂಡ್ಗಳಲ್ಲಿ ನೋಡೋದಾದ್ರೆ ಎಲ್ ಬ್ಯಾಂಡ್ ಇಲ್ಲಿ ಬರುತ್ತೆ. ಎಲ್ ಬ್ಯಾಂಡ್ ನಿಮ್ಗೆ it is frequency from one gigahertz to two gigahertz. So this is your L band from one gigahertz to two gigahertz, whereas your S band is from two gigahertz to four gigahertz. So India has developed the S band of your NISAR satellite. Okay. Next one ಬಂದು Asian Disaster Preparedness Center, A D P C. So twenty twenty-four twenty twenty-five period ಗೆ India is the chairman of Asian Disaster Preparedness Center. So ಇದರಲ್ಲಿ ಇದೇನು ಅಂತಂದ್ರೆ ಏಷ್ಯಾ ಪೆಸಿಫಿಕ್ ರೀಜನ್ ಅಲ್ಲಿ ಡಿಸಾಸ್ಟರ್ ಏನಾದ್ರೂ ಬಂದ್ರೆ ಆ ಡಿಸಾಸ್ಟರ್ ರಿಸ್ಕ್ ಅನ್ನ ಕಡಿಮೆ ಮಾಡಬೇಕು, disaster risk reduction and your climate resilience. So ಏನೇ ಒಂದು ಡಿಸಾಸ್ಟರ್ ಬರ್ತಾ ಇದ್ರು ಅದನ್ನ ಮುಂಚಿತವಾಗಿ ಎಲ್ಲಾ ದೇಶಗಳಿಗೂ, ಏಷ್ಯಾ ಪೆಸಿಫಿಕ್ ರೀಜನ್ ಅಲ್ಲಿ ಇರೋ ದೇಶಗಳಿಗೆಲ್ಲ ಆ ಇನ್ಫಾರ್ಮೇಶನ್ ಅನ್ನ ಕಳಿಸ್ಬೇಕು. ಪ್ಲಸ್ ಅದಕ್ಕೆ ಹೆಂಗ್ ಪ್ರಿಪೇರ್ ಆಗ್ಬೇಕು ಅಂತಾನು ಪ್ರಿಕಾಷನ್ಸ್ ಕೊಡ್ಬೇಕು. ಜೊತೆಗೆ ಕ್ಲೈಮೇಟ್ ಚೇಂಜಿಗೆ ಏನೇನ್ ಸಾಧ್ಯನೋ ಅದನ್ನ ಏಷ್ಯಾ ಪೆಸಿಫಿಕ್ ರೀಜನ್ಗೆ ಎಲ್ಲಾಮನ್ನು ಮಾಡಬೇಕು. So India is the chairman for Asian Disaster Preparedness Center for twenty twenty four twenty five. Next one, Shanghai Cooperation Organisation. Shanghai Cooperation Organisation summit Astana Kazakhstan ಅಲ್ಲಿ ನಡೀತು ಜುಲೈ ತಿಂಗಳಲ್ಲಿ. ಶಾಂಘೈ ಕೋಆಪರೇಷನ್ ಆರ್ಗನೈಸೇಷನ್ ಸ್ಟಾರ್ಟ್ ಆಗಿದ್ದು ಟೂ ತೌಸಂಡ್ ಒನ್ ಅಲ್ಲಿ. ಇದ್ರದ್ದು ಮೆಂಬರ್ಸ್ ಬಂದು China, Russia, India, Pakistan, Kazakhstan, Kyrgyzstan, Tajikistan, Uzbekistan ಮತ್ತೆ Iran. Next one, Indo French Horizon twenty forty seven. Indo French Horizon ಅಲ್ಲಿ ಇಂಡಿಯಾ ಮತ್ತೆ ಫ್ರೆಂಚ್ ಅವರು ಟ್ವೆಂಟಿ ಫಾರ್ಟಿ ಸೆವೆನ್ ವರ್ಗೂನು okay so partnership for the planet ಅಂತ ಹೇಳಿ ಒಂದು ಒಪ್ಪಂದನ ಮಾಡ್ಕೊಂಡಿದ್ದಾರೆ, ಒಂದು ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾರೆ. So pillars of this Indo French Horizon twenty forty seven is twenty forty seven ವರ್ಗೂನು ನಾವು partnership for security and sovereignty, partnership for the people, so partnership for the planet. So environment protection of the entire planet is the focus until twenty forty seven. Next one, Shahrukh Khan. Shahrukh Khan ಅವರಿಗೆ ಗ್ರೆವೆನ್ ಮ್ಯೂಸಿಯಂ ಪ್ಯಾರಿಸ್ ಇಂದ ಅವ್ರದೇ ಆದ ಪರ್ಸನಲೈಸ್ಡ್ ಒಂದು ಗೋಲ್ಡ್ ಕಾಯಿನ್ ಅವರ ಪಿಕ್ಚರ್ ಅನ್ನ ಹಾಕಿ ಅವರು ರಿಲೀಸ್ ಮಾಡಿದ್ದಾರೆ ಗ್ರೆವೆನ್ ಮ್ಯೂಸಿಯಂ ಅಂತ. So he has been honoured with it. Next one, Nita Ambani ಅವರು. ನೀತಾ ಅಂಬಾನಿ ಅವರನ್ನ ಮತ್ತೆ ರೀ ಎಲೆಕ್ಟ್ ಮಾಡಿದ್ದಾರೆ ಇಂಟರ್ನ್ಯಾಷನಲ್ ಒಲಿಂಪಿಕ್ ಕಮಿಟಿಗೆ for the second term. So she has been unanimously re-elected for I O C. Next one, exercise Maitri ಜುಲೈಯಲ್ಲಿ ನಡೆದಿತ್ತು, ಜುಲೈ ಒಂದರಿಂದ ಜುಲೈ ಹದಿನೈದರವರೆಗೂ ಟ್ಯಾಕ್ ಪ್ರಾವಿನ್ಸ್ ಥೈಲ್ಯಾಂಡ್ ಅಲ್ಲಿ. It is between India and Thailand. Exercise military exercise Maitri. Next one, Nomadic Elephant. Nomadic Elephant is a joint military exercise between Indian Army and Mongolian Army. ಇನ್ನೊಂದು ಮಂಗೋಲಿಯಾ ಜೊತೆ. So this is Nomadic Elephant military exercise between India and Mongolia. ಇದನ್ನ ಈ ರೀ ಈ ವರ್ಷ ಕಂಡಕ್ಟ್ ಮಾಡಿದ್ದು ಉಮ್ರಾಯ್ ಮೇಘಾಲಯದಲ್ಲಿ. Next topic, biodiversity beyond national jurisdiction, B B N J. So biodiversity beyond national ಜುರಿಸ್ಡಿಕ್ಷನ್ಗೆ India ಈ ಸಲ ಸೇರ್ಕೊಂಡಿದೆ. ಸೊ ಇದು ಏನಕ್ಕೆ ಅಂತ ಹೇಳಿದ್ರೆ this is your high sea agreement ಅಂತ ಹೇಳ್ತೀವಿ. ಹೈ ಸಿ ಅಗ್ರಿಮೆಂಟ್ ಅಂತ ಹೇಳಿದ್ರೆ ನಮ್ಮ ಟೆರಿಟೋರಿಯಲ್ ವಾಟರ್ ಟೆರಿಟೋರಿಯಲ್ ವಾಟರ್ ಬಿಟ್ಟು ಹೊರಗಡೆ ಹೋದಾಗ ಅದನ್ನ ಹೈ ಸೀಸ್ ಅಂತ ಹೇಳ್ತೀವಿ. ಇದು ನಮ್ ಟೆರಿಟರಿ ಇಲ್ಲಿದ್ರೆ ನಮ್ ಟೆರಿಟರಿಯಿಂದ ಹೊರಗಡೆಗೆ ಟ್ವೆಲ್ವ್ ನಾಟಿಕಲ್ ಮೈಲ್ಸ್ ವರ್ಗೂನು ನಮ್ ಟೆರಿಟೋರಿಯಲ್ ವಾಟರ್ ಬರುತ್ತೆ. ಅಂದ್ರೆ ಯಾರಾದ್ರೂ ಒಳಗಡೆ ಬರ್ತಾ ಇದ್ರೆ we can prevent them from entry. ಅಲ್ಲಿಂದ ಹೊರಗಡೆ ಟ್ವೆಲ್ವ್ ನಾಟಿಕಲ್ ಮೈಲ್ ಬಂದು ಕಾಂಟಿಗ್ವೆಸ್ ಝೋನ್ ಅಂತ ಹೇಳ್ತೀವಿ. ಒಟ್ಟು ಇಲ್ಲಿ ನಮ್ಮ ಟೆರಿಟರಿ, ನಮ್ಮ ಲ್ಯಾಂಡ್ ಏರಿಯಾದಿಂದ ಟೂ ಹಂಡ್ರೆಡ್ ನಾಟಿಕಲ್ ಮೈಲ್ಸ್ವರೆಗೂ ಎಕ್ಸ್ಕ್ಲೂಸಿವ್ ಎಕನಾಮಿಕ್ ಝೋನ್. ಅಂದ್ರೆ ಇದು ಬರೀ ಇಂಡಿಯಾದ್ದು ಎಕನಾಮಿಕ್ ಝೋನ್. ಇಲ್ಲಿ ಏನೇ ಇದ್ರೂ ರಿಸೋರ್ಸು ಅದು ಇಂಡಿಯಾದವರು ಮಾತ್ರ ಅದನ್ನ ಎತ್ಕೋಬೇಕು.
So exclusive economic zone of India ಅಂತ ಬರುತ್ತೆ. ಇಲ್ಲಿಂದ ಹೊರಗಡೆ ಏನಿರುತ್ತೆ ಅದನ್ನ ನಾವು ಹೈ ಸಿ ಅಂತ ಹೇಳಿ ಕರಿತೀವಿ. ಇದು ಎಲ್ರಿಗೂ ಸೇರಿದ್ದು, ಯಾವುದೇ ಒಂದು ಕಂಟ್ರಿದು ಕಂಟ್ರೋಲ್ ಇರೋದಿಲ್ಲ ಇದರಲ್ಲಿ. ಸೊ ಈ ರೀಜನ್ ಅಲ್ಲಿ ಏನಾಗತ್ತೆ, ಇವರು ಫಿಶಿಂಗ್ ಜಾಸ್ತಿ ಮಾಡ್ತಾರೆ ಮತ್ತೆ ಅಲ್ಲಿರೋ ಮರೀನ್ ರಿಸೋರ್ಸಸ್ ತೆಗಿತಾರೆ, ಅಲ್ಲಿರೋ ಕೋರಲ್ಗಳೆಲ್ಲ ಹಾಳಾಗ್ತಾ ಇದಾವೆ. ಸೊ ಹೈ ಸಿ ಏರಿಯಾ ಪ್ರೊಟೆಕ್ಷನ್ಗೋಸ್ಕರ ಬಯೋಡೈವರ್ಸಿಟಿ ಬಿಯಾಂಡ್ ನ್ಯಾಷನಲ್ ಜುರಿಸ್ಡಿಕ್ಷನ್ ಅನ್ನೋದನ್ನ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಇದಕ್ಕೆ ಇಂಡಿಯಾನು ಸೈನ್ ಮಾಡ್ಕೊಂಡಿದೆ. ಸೊ ಈ ರೀತಿ water area marking, territorial zone, contiguous zone, econo exclusive economic zone ಮತ್ತೆ ಹೈ ಸಿ ಅನ್ನ ಮಾರ್ಕಿಂಗ್ ಮಾಡಿರೋದು United Nations Convention on Law of Sea. So ಇವು United Nations Convention of Law of ಸಿನ ಯು ಎನ್ ಕ್ಲಾಸ್ ಅಂತ ಕರೀತಾರೆ. ಸೊ ಇದರಲ್ಲಿ ಈ ರೀತಿ ಮಾರ್ಕಿಂಗ್ ಮಾಡಿದ್ದಾರೆ. ಹೈ ಸಿ ಅಲ್ಲಿರೋದನ್ನ ಇವಾಗ ಪ್ರೊಟೆಕ್ಟ್ ಮಾಡಬೇಕು. ಓಕೆ, ಸೊ ಆ ಸಸ್ಟೈನಬಲ್ ಯೂಸ್ ಅಂತ ಹೇಳಿದ್ರೆ ಈಗ from the month of May May June, July, August ನಾಲ್ಕು ತಿಂಗಳಲ್ಲಿ ಫಿಶಿಂಗ್ ಮಾಡಬಾರ್ದು. ಯಾಕಂದ್ರೆ ಎಲ್ಲಾ ಕಡೆ ಮೀನುಗಳು ಮೊಟ್ಟೆ ಎಲ್ಲ ಇಡ್ತಾ ಇರ್ತವೆ. ಸೊ ಆ ಟೈಮಲ್ಲಿ ಫಿಶಿಂಗ್ ಮಾಡ್ಬಿಟ್ರೆ ಅವಾಗ ಅದ್ರದ್ದು ನೆಕ್ಸ್ಟ್ ಜನರೇಷನ್ ಬರೋದಿಲ್ಲ, ಸಂತತಿ ಕಮ್ಮಿ ಆಗ್ಬಿಡುತ್ತೆ. ಸೊ ಆ ರೀತಿ ಇರುತ್ತೆ. ಮತ್ತೆ ಕೆಲವು ಸತಿ ಟ್ರಾಲರ್ಗಳನ್ನ ಯೂಸ್ ಮಾಡ್ತಾರೆ, ಅದರಿಂದ ನಮ್ಮ ಕೋರಲ್ಸ್ ಎಲ್ಲ ಹಾಳಾಗ್ತಾ ಇದೆ. ಸೊ ಅದ್ರದ್ದೆಲ್ಲ ಸಂರಕ್ಷಣೆಗೋಸ್ಕರ ಸಸ್ಟೈನಬಲ್ ಯೂಸ್ ಮಾಡಬೇಕು. ಕೆಲವು ರಿಸ್ಟ್ರಿಕ್ಷನ್ಸ್ ಇಟ್ಕೊಂಡು ಅದನ್ನ ನಾವು ಫಿಶಿಂಗ್ ಆಗ್ಲಿ ಆಕ್ಟಿವಿಟೀಸ್ ಆಗ್ಲಿ ಮಾಡಬೇಕು. ಸೊ ಅದಕ್ಕೋಸ್ಕರ ಈ ಅಗ್ರಿಮೆಂಟ್ ನ ಓಪನ್ ಮಾಡಿದ್ದಾರೆ ಮರೀನ್ ಬಯೋಲಾಜಿಕಲ್ ಡೈವರ್ಸಿಟಿ ಪ್ರೊಟೆಕ್ಷನ್ಗೋಸ್ಕರ. ಸೊ ಈ ಮರೀನ್ ಬಯೋಡೈವರ್ಸಿಟಿ ಪ್ರೊಟೆಕ್ಷನ್ ಯಾಕಿದೆ ಅಂತ ಹೇಳಿದ್ರೆ S D G sustainable development goal number fourteen ಅಲ್ಲಿ ಲೈಫ್ ಅಂಡರ್ ವಾಟರ್ ಅಂತ ಇದೆ. ಸೊ ಆ ಲೈಫ್ ಅಂಡರ್ ವಾಟರ್ ಅಲ್ಲಿ ನಾವು ಸಮುದ್ರದ ಕೆಳಗಡೆ, ನೀರಿನ ಕೆಳಗಡೆ ಇರೋಂತ ಎಲ್ಲ ಬಯೋಡೈವರ್ಸಿಟಿನ ಪ್ರೊಟೆಕ್ಟ್ ಮಾಡಬೇಕು, ಜೈವಿಕ ವಿದ್ಯೆ ವೈವಿಧ್ಯತೆಯನ್ನ ಪ್ರೊಟೆಕ್ಟ್ ಮಾಡಬೇಕು. ಸೊ ಅದಕ್ಕೆ ಎಸ್ ಡಿ ಜಿ ಫೋರ್ಟೀನ್ ಇದೆ. So S D G fourteen ಅಲ್ಲಿ ಇದು ಬರೋದ್ರಿಂದ ಈ ಅಗ್ರಿಮೆಂಟ್ಗೆ ಇಂಡಿಯಾನು ಕೂಡ ಪಾರ್ಟಿ ಆಗಿದೆ. ನೆಕ್ಸ್ಟ್ ಟಾಪಿಕ್, ಪ್ರೈಮ್ ಮಿನಿಸ್ಟರ್ ರಷ್ಯಾಗ ಹೋಗಿದ್ರು. ಸೊ ಪ್ರೈಮ್ ಮಿನಿಸ್ಟರ್ ರಷ್ಯಾಗ ಹೋದಾಗ ರಷ್ಯಾದಲ್ಲಿ ಅವರ ಹೈಯೆಸ್ಟ್ ನ್ಯಾಷನಲ್ ಅವಾರ್ಡ್ ಅನ್ನ ಕೊಟ್ಟಿದ್ದಾರೆ, the Order of Saint Andrew the Apostle ಅಂತ. ಸೊ ಅವಾರ್ಡ್ ಅನ್ನ ಪ್ರಧಾನ ಮಂತ್ರಿ ಮೋದಿ ಅವರಿಗೆ ಕೊಟ್ಟಿದ್ದಾರೆ. ನೆಕ್ಸ್ಟ್, ಇಂಡಿಯಾ ರಷ್ಯಾ ನಡುವೆ ಈಸ್ಟ್ ಮ್ಯಾರಿಟೈಮ್ ಕಾರಿಡಾರ್ ಇದನ್ನ ಪ್ರಾಜೆಕ್ಟ್ ಅನ್ನ ಇಂಪ್ಲಿಮೆಂಟ್ ಮಾಡಬೇಕು ಅಂತ ವರ್ಕ್ ಮಾಡ್ತಿದ್ದಾರೆ. ಸೊ ಇದಕ್ಕೆ ಗಂಗಾ ವೋಲ್ಗಾ ಡೈಲಾಗ್ ಅಂತಾನು ಹೇಳ್ತಾರೆ. ನಮ್ಮ ಇಂಪಾರ್ಟೆಂಟ್ ರಿವರ್ ಗಂಗಾ, ಅವರ important river Volga. So Ganga Volga dialogue ಅಂತಾನು ಹೇಳ್ತಾರೆ. ಸೊ ಇದರಲ್ಲಿ ಏನಾಗ್ತಾ ಇದೆ ಅಂದ್ರೆ, ಈಗ ಸದ್ಯಕ್ಕೆ ನಾವು ಎಲ್ಲ ಇದನ್ನ ತರ್ತಾ ಇರೋದೆಲ್ಲ we are bringing it from the Red Sea part. So ಇಲ್ಲಿಂದ ಇವಾಗ ರಷ್ಯಾದಿಂದ ಇಲ್ಲಿಂದ ಸ್ಟಾರ್ಟ್ ಆಗಿ ಅದು ಮೆಡಿಟರೇನಿಯನ್ ಸಿ ಕ್ರಾಸ್ ಮಾಡಿ ರೆಡ್ ಸಿ ಕ್ರಾಸ್ ಮಾಡಿ ಇಂಡಿಯಾಗೆ ಬರ್ತಾ ಇದೆ ಗೂಡ್ಸ್ ಎಲ್ಲ. ಸೊ ಅದ್ರ ಬದ್ಲಿ ರಷ್ಯಾ ಈ ಮೂಲೆವರೆಗೂ ಇಲ್ಲಿಗೂ ಕೂಡ ಇದೆ, ವ್ಲಾದಿವಾಸ್ತಾಕ್ ಎಲ್ಲ ಇಲ್ಲಿಗೆ ಬರುತ್ತೆ. ಸೊ ವ್ಲಾದಿವಾಸ್ತಾಕ್ ಇಲ್ಲಿಂದ ಡೈರೆಕ್ಟ್ ಆಗಿ ನಾವು ಚೆನ್ನೈಗೆ ಗೂಡ್ಸ್ ಅನ್ನ ತರ್ಬೋದು.
ಸೊ ಅದನ್ನ they are planning. So Chennai, Visakhapatnam port, Kolkata port ಎಲ್ಲ ಈಸ್ಟರ್ನ್ ಸೈಡ್ ಆಫ್ ಇಂಡಿಯಾದಲ್ಲಿ ಬರುತ್ತೆ. ಸೊ ಚೆನ್ನೈ ಪೋರ್ಟ್ಗೂ ವ್ಲಾದಿವಾಸ್ಟಾಕ್ ರಷ್ಯಾದಲ್ಲಿರೋ ಪ್ರದೇಶಕ್ಕೂ ಒಂದು ಲಿಂಕ್ ಅನ್ನ ಜನರೇಟ್ ಮಾಡಿದ್ರೆ ಹತ್ರ ಆಗತ್ತೆ ಅಂತ ಪ್ರಾಜೆಕ್ಟ್ ಅನ್ನ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಕ್ರಾಸ್ ಆಗ್ಬಿಟ್ಟು ಬರ್ಬೇಕಾದ್ರೆ ಸಿ ಆಫ್ ಜಪಾನ್, ಜಪಾನ್ ಪಕ್ಕ ಜ ಸಿ ಆಫ್ ಜಪಾನ್ ಬರುತ್ತೆ, ಚೈನಾ ಪಕ್ಕ ಸೌತ್ ಚೈನಾ ಸಿ ಬರುತ್ತೆ, ಮಲೇಷ್ಯಾ ಪಕ್ಕ ಮಲಕ್ಕಾ ಸ್ಟ್ರೇಟ್ ಬರುತ್ತೆ. ಸೊ ಆ ರೂಟ್ ಅಲ್ಲಿ ಅದು ಕ್ರಾಸ್ ಆಗಿ ಬರುತ್ತೆ link Sea of Japan, South China Sea and the Malacca Strait. Okay, so next topic ಬಂದು Prime Minister of India forty sixth session of World Heritage ಕಮಿಟಿಯನ್ನ ಭಾರತ ಮಂಡಪಂ ನ್ಯೂ ಡೆಲ್ಲಿಯಲ್ಲಿ ಅದನ್ನ ಇನಾಗ್ರೇಟ್ ಮಾಡಿದ್ದಾರೆ. ಇಂಡಿಯಾ ವರ್ಲ್ಡ್ ಹೆರಿಟೇಜ್ ಕಮಿಟಿ ಅದರಲ್ಲಿ ಇಪ್ಪತ್ತೊಂದು ಜನ ಮೆಂಬರ್ಗಳಿರ್ತಾರೆ. So W H C World Heritage ಕಮಿಟಿಗೆ twenty twenty one ಇಂದ ಟ್ವೆಂಟಿ ಟ್ವೆಂಟಿ ಫೈವ್ ವರೆಗೂ ನಾಲ್ಕು ವರ್ಷ ಪೀರಿಯಡ್ಗೆ ಎಲೆಕ್ಟ್ ಆಗಿದ್ದಾರೆ. ಇಂಡಿಯಾದಲ್ಲಿ ಒಟ್ಟು ನಮ್ಮ ಹತ್ರ ಈಗ ಫಾರ್ಟಿ ಟು ಯುನೆಸ್ಕೋ ಸೈಟ್ಸ್ ಇದೆ. ಸೊ ಅದರಲ್ಲಿ thirty four are cultural, seven are natural and one is your mixed heritage site. karnataka ದ UNESCO world heritage site ನೋಡೋದಾದ್ರೆ Hampi nineteen eighty six first ಆಗಿದ್ದು Hampi, second one Pattadakal nineteen eighty seven ಅಲ್ಲಿ, Western Ghats two thousand seventeen ಅಲ್ಲಿ, ಮತ್ತೆ Sacred Ensembles of Hoysala twenty twenty three ಅಲ್ಲಿ. ಸೊ karnataka ದಿಂದ ಈ ನಾಲ್ಕು ಯುನೆಸ್ಕೋ ಸೈಟ್ಗಳು ಇದಾವೆ. ಓಕೆ, ನೆಕ್ಸ್ಟ್ ಒನ್ ಬಂದು ಅಭಿನವ್ ಬಿಂದ್ರಾ. ಇಂಡಿಯಾದಲ್ಲಿ ಫಸ್ಟ್ ಗೋಲ್ಡ್ ಮೆಡಲ್ ಶೂಟಿಂಗ್ ರೇಂಜ್ ಅಲ್ಲಿ ಮೊದಲನೇ ಗೋಲ್ಡ್ ಮೆಡಲ್ ಒಲಿಂಪಿಕ್ ಅಲ್ಲಿ ಓವರ್ ಆಲ್ ಮೊದಲನೇ ತಗೊಂಡಿದ್ದೆ ಅಭಿನವ್ ಬಿಂದ್ರಾ ಅವರು. ಸೊ ಅವರು ಶೂಟಿಂಗ್ ಅಲ್ಲಿ ಅದನ್ನ ತಗೊಂಡಿದ್ರು. ಸೊ ಇದಕ್ಕೆ ಅದಕ್ಕೆ ಇವರಿಗೆ ಒಲಿಂಪಿಕ್ ಆರ್ಡರ್ ಅನ್ನ ಒಂದು ಅವಾರ್ಡ್ ಅನ್ನ ಕೊಟ್ಟಿದ್ದಾರೆ. ಸೊ ಒಲಿಂಪಿಕ್ ಆರ್ಡರ್ ಏನಕ್ಕೆ ಕೊಡ್ತಾರೆ ಅಂದ್ರೆ outstanding contribution in Olympic movement. So ಅದರಲ್ಲಿ ಬೇರೆಯವ್ರಿಗೆ ಅರಿವು ಮೂಡಿಸಿ ತುಂಬಾ ಜನ ಅದ್ರಲ್ಲಿ ಪಾರ್ಟಿಸಿಪೇಟ್ ಮಾಡ್ದಂಗೆ ಮಾಡ್ತಾರೆ ಅವರು. ಸೊ ಅದು ಇಂಟರ್ನ್ಯಾಷನಲ್ ಒಲಿಂಪಿಕ್ ಕಮಿಟಿಯಿಂದ ಕೊಡುವಂತ ಹೈಯೆಸ್ಟ್ ಅವಾರ್ಡ್ ಅದು. ಸೊ ಅದನ್ನ ಈ ವರ್ಷ ಅಭಿನವ್ ಬಿಂದ್ರಾ ಭಾರತೀಯ ಭಾರತೀಯರಿಗೆ ಕೊಟ್ಟಿದ್ದಾರೆ. Next, India's national flag. India's national flag was adopted on July twenty second nineteen forty seven. So ಅದು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿಯಿಂದ ಅದನ್ನ ಅಡಾಪ್ಷನ್ ಮಾಡ್ಕೊಂಡಿದ್ರು July twenty second nineteen forty seven. Independence ಬರೋಕ್ಕೂ ಮುಂಚೆನೆ ಅದನ್ನ ಅಡಾಪ್ಟ್ ಮಾಡ್ಕೊಂಡಿದ್ರು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ. ಮತ್ತೆ it was designed by Pingali Venkayya. So July twenty second is the anniversary of adoption of national flag. Next one, World Youth Skill Day. World Youth Skill Day ಪ್ರತಿ ವರ್ಷ ಜುಲೈ ಫಿಫ್ಟೀನ್ತ್ಗೆ ಅದನ್ನ ಆಚರಿಸ್ತಾರೆ. ಅದರಲ್ಲಿ ಥೀಮ್ ಏನು ಅಂದ್ರೆ this time the theme was youth skills for peace and development. Next one, Indian Air Force exercise Pitch Black twenty twenty four ಆಸ್ಟ್ರೇಲಿಯಾದಲ್ಲಿ ನಡೀತು. ಸೊ ಅದರಲ್ಲಿ ಇಂಡಿಯನ್ ಏರ್ ಫೋರ್ಸ್ ಕೂಡ ಹೋಗಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಸೊ ಕತ್ಲೇಲಿ ವಾರ್ಫೇರ್ ಮಾಡೋದು ಹೆಂಗೆ ಅಂತ ಹೇಳಿ ಅದು ಒಂದು ಎಕ್ಸಸೈಸ್ ಮಾಡ್ತಾರೆ. ಸೊ ಅದಕ್ಕೆ Indian Air Force has participated.
So ಈ ಯುನೆಸ್ಕೋ ಸೈಟ್ಗಳಲ್ಲಿ karnataka ದಲ್ಲಿ ಯಾವ್ಯಾವ ಯುನೆಸ್ಕೋ ಸೈಟ್ ಇದೆ ಅಂತ ನೋಡೋದಾದ್ರೆ monuments of Hampi nineteen eighty six ಅಲ್ಲಿ, ಇದನ್ನೇ ಮೊದಲನೇ ಯುನೆಸ್ಕೋ ಸೈಟ್ karnataka ದಲ್ಲಿ. Next one is your monuments of Pattadakal nineteen eighty seven, Western Ghats two thousand twelve ಅಲ್ಲಿ, ಆಮೇಲೆ ಸೇಕ್ರೆಡ್ ಎನ್ಸೆಂಬಲ್ಸ್ ಆಫ್ ಹೊಯ್ಸಳ ಬಂದು ಟ್ವೆಂಟಿ ಟ್ವೆಂಟಿ ತ್ರೀ ಅಲ್ಲಿ. ಸೊ karnataka ದಿಂದ ಇದಿಷ್ಟು ಸೈಟ್ಗಳು ಯುನೆಸ್ಕೋ ಸೈಟ್ ಅಲ್ಲಿ ಇನ್ಕ್ಲೂಡ್ ಆಗಿದೆ. ನೆಕ್ಸ್ಟ್ ಒನ್ ಬಂದು ಇಂಡಿಯನ್ ಏರ್ ಫೋರ್ಸ್ ಅವರು exercise pitch black twenty twenty four ಆಸ್ಟ್ರೇಲಿಯಾದಲ್ಲಿ ಕಂಡಕ್ಟ್ ಆಗಿತ್ತು. ಸೊ ಅದರಲ್ಲಿ ಭಾಗವಹಿಸಿದ್ದಾರೆ. ಓಕೆ, ಸೊ ಕತ್ಲಲ್ಲಿ ಏನೇನು ಆಪರೇಷನ್ಸ್ ಮಾಡ್ಬೋದು ಅನ್ನೋದ್ರ ಮೇಲೆ ಒಂದು ಎಕ್ಸಸೈಸ್ ಆಗಿತ್ತು. ಸೊ ಅದರಲ್ಲಿ ಭಾಗವಹಿಸಿದ್ದಾರೆ. Next one Austria. Our president had been to Austria recently. So ಆಸ್ಟ್ರಿಯಾದಲ್ಲಿ neighbouring countries, ಅವ್ರ ಸುತ್ತಮುತ್ತ ಇರೋ ದೇಶಗಳು ನೋಡೋಣ. Germany, check Republic, Slovakia, Hungary, Slovenia, Italy, Switzerland, Liechtenstein. So these are the neighbouring countries of Austria. ಅವ್ರದ್ರಲ್ಲಿ ಒಂದು ಇಂಪಾರ್ಟೆಂಟ್ ರಿವರ್ ಹೋಗುತ್ತೆ, that is your river Danube. Okay, so next ಬಂದು World Youth Skills Day. It is observed on July fifteenth annually. ವರ್ಷ ವರ್ಷ July fifteenth is World Youth Skill Day. ಈ ವರ್ಷದ ಥೀಮ್ ಬಂದು youth skill for peace and development. So these were the questions for today, and uh, hopefully it was helpful. Thank you.